ಅವನೇ ಹಜರತ್ ಧಾವಲ್ ಮಲಿಕ ಅಂತ ಹೇಳಿ ಅವನಕರಣ ಬಂದ್ ಅದಕ್ಕೆ ಹಿಂದೂ ಮುಸ್ಲಿಂ ಭೇದ ಭಾವ ಇರ್ಲಾರ ಕಮಿಟಿ ಅವ್ರ ಜರ ಮೊದಲ ಹೇಳಿ ನಮ್ಮ ಹಜರತ್ ದಾವಲ ಮಲಿಕನ ಬದ್ದಲ್ಲ ಸ್ವಲ್ಪ ಏನ್ರಿ ಚರಿತ್ರೆ ಇದ್ದಟ್ಟು ಬಿಡುಗಡೆ ಮಾಡ್ರಿ ಸ್ವಲ್ಪ ನಮ್ಮ ತಾಂಬಾ ಗ್ರಾಮದೊಳಗಿಂದ ಏನ್ರಿ ಹಾಡ್ರಿ ಚಾನ್ಸ್ ಗಂಡ್ ಕೊಟ್ಟಿದ್ರು ಕೊಟ್ಟಿದ್ರ ಕೊಟ್ಟಿದ್ರು ಕತ್ತಿಗೆ ಅಡಿಗೆ ಮಾಡಿ ಉಣ್ಣಕ್ಕೆ ಬಂದಿತ್ತೇನ್ರಿ ಇಲ್ಲ ಬರೀ ಕೌಂದ್ಯಾಗ ಕಾಲಾಡಿಸೋರಿಗೆ ಎಂದು ಜ್ಞಾನದ ಸುದ್ದಿ ಗೊತ್ತಾಗಂಗಿಲ್ಲ ಹೌದೇವಾ ಹಂಗೆ ಇರ್ಲಿ ಇರ್ಲಿಲ್ಲ ಏನೋ ನನಗ ತಿಳಿದಟ್ಟ ನನ್ನ ದೈವದ ಆಶೀರ್ವಾದ ನನ್ನ ತೆಲಿಮ್ ಇದ್ದಟ್ಟ ಹೌದು ಆ ಯಾವ ನನ್ನಪ್ಪ ತಂದೆ ಹಜರತ್ ದಾವಲ್ ಮಲಿಕನ ಆಶೀರ್ವಾದ ನನ್ನ ನನಗೆ ನನಗಟ್ಟ ನನಗ ತಿಳದಟ್ಟ ನನಗ ಹೊಳದಟ್ಟ ಒಂದ್ ಒಂದೆರಡು ನುಡಿ ನಿತ್ತ ಮಾತಾಡುದ್ರೊಳಗ ಏನೈತಿ ಪಾದ್ಯದೊಳಗ ಪಾದ್ಯದೊಳಗೆ ಒಂದೆರಡು ನುಡಿ ಏನೇನ ಪವಾಡ್ ಆಗ್ಯಾವ ಹಿಂದಕ್ಕೆ ಏನೇನ ಆಗ್ಯಾವ ಹೌದು ಎಲ್ಲಿಂದ ಎಲ್ಲಿ ತನಕ ಬಂದ್ರೆ ಈಗ ಬಂದ ಎಲ್ಲಿ ನಿತ್ತ ಏನು ಮಾಡ್ಲಕ್ ಹತ್ಯಾರ ಅನ್ನುವಂಥದ್ದು ಹೌದು ಅವರಿಂದ ಏನೇನ ಆಗೈತಿ ತಾಂಬಾ ಗ್ರಾಮದ ಒಂದ್ ಒಂದೆರಡು ಮಾತು ನುಡಿ ಒಳಗ ಹಾಡಿ ಹೌದು ಟೈಮ್ ಐದು ಗಂಟೆ ಕೊಟ್ಟಾರಿ ಹಿರಿಯರ ಐದು ಗಂಟೆ ಕಂದ್ರ ನಮ್ದು ಮುಕ್ತಾಯ ಮಾಡ್ಬೇಕಾಗ್ಯದ ರೀ ಹೌದು ಅದಕ್ಕೆ ಭಕ್ತಿಗೆ ಇಲ್ಲ ಹೌದ ಎಲ್ಲಾ ಭೇದ ಮಾಡಬಹುದು ಭಕ್ತಿ ಭೇದ ಮಾಡ್ಲಾಕ ಬರಂಗಿಲ್ಲ ಅಲ್ಲಿ ತಂಗಿ ಭೇದ ನಡೀಲಿ ಬೇಕಾದ ಹೋಗಬೇಕು ನಾಲ್ಕು ಮಂದಿ ಒಳಗೋ ಬರುವುದಾರೊಳಗ ನಾಲ್ಕು ಮಂದಿ ಒಳಗೋ ಮಾನ್ನ ಹಾಕಿ ಪುಣ್ಯ ಪಡ್ಕೊಂಡವರು ಅನ್ನ ಹಾಕಿ ಪುಣ್ಯ ಪಡ್ಕೊಂಡವರು ಅನ್ನ ಹಾಕಿ ಪುಣ್ಯ ಪಡ್ಕೊಂಡವರು பதவி பாத கூ ಸತ್ಯ ಮತ ಬಂದವotti ಬಿಳೋದು ಕೈಲಾಸನ ಮನೆ ವರಗೋಗಿ ಈ ಸತ್ಯ ಮತ ಬಂದವotti ಬಿಳೋದು ಕೈಲಾಸನ ಮನೆ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗ ಕೋಗೋ ಅಪ್ಪ ಹೇಳಿರೇನು ಬಾಳಿಗೆ ರೀ ಅಪ್ಪನ ಹೇಳಿಗೋ ವಾಸ್ತದ ಅಪ್ಪನ ಹೇಳೋದ ತಾಗಿ ಈ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗ ಕೋಗೋ ಅಪ್ಪ ಬಿಜಾಪುರ ಜಿಲ್ಲಾದಾಗ ಹಿಂಡಿ ತಾಲೂಕ ಏ ತಾಂಬಾ ಎಂಬ ಗ್ರಾಮ ಬರತದ್ರಿ ದೊಡ್ಡ ಪುಣ್ಯದ ಊರ ಅಂತ ಕರಿತಾರ ನಾಡಿ ನಾವೊಳ ಹಜರತ್ ದಾವಲ ಮಲಿಕ ನೆನದ ನಪ್ಪ ದೇ ಊರಾಗ ಭಕ್ತರ ಕಷ್ಟ ದೂರ ಮಾಡಿ ಇಲ್ಲಿ ನಿಂತಾನಿ ಈ ಊರಿನ ಎರಡ ಕಣ್ಣಾಗಿ ಉಳದಾನೋಯದವ್ರಿಗೆ ಬೆಕ್ಕದ ಕೊಟ್ಟ ಕಾಪಾಡ್ಯಾನಪ್ಪ ಅನ್ನಪ್ಪೇ ದೊಡ್ಡ ದೊಡ್ಡ ಸಾಧು ಸತ್ಪುರುಷರಗಳ ಸೂಪಿ ಸಂತ್ರ ಆಗಿ ಹೋಗ್ಯಾರ ಇದೇ ಗ್ರಾಮದಾಗ ಜಂತ ಮಕ್ಕಳ ಇಲ್ಲದವ್ರಿಗೆ ಮಕ್ಕಳ ಕೊಟ್ಟಾರೋ ಈಗ ಅಂತ ಸ್ವರೂಪ ಇತ್ತ ಕೇಳಿ ತಾಂಬದ ಊರಾಗ ಈ ತಾರೀಕದೊಳಗ ಕೇಳಿ ಏನ್ ಮಾಡ್ತಾರೆ ಇಪ್ಪತ್ನಾಕರ ಹಿಡ್ಕೊಂಡು ಹಾಡ್ಕಿ ಚಾಲು ನಮ್ಮ ನಮ್ಮಂತವ್ರ ಎಷ್ಟೋ ಹಾಡಿ ಹೋಗ್ಯಾರ ಇದೇ ನಮ್ಮ ಸಿಂದಗಿ ಒಳಗ ಎಕ್ಕಂಚಂತ ಬರ್ತೈತಿ ಇವರು ಮೊದಲ ಇದ್ರ ಬಾಂಗ್ಲಾದೊಳಗ ಕೇಳಿ ಎನ್ಮ್ಯಾಗ ಅಲ್ಲಿ ದಿಂದ ತಿರುಗಿ ಆಡುತ್ತ ಬಂದ್ರ ಇದೇ ಗ್ರಾಮದೊಳಗ ಬಂದ ತಕ್ಷಣ ಇವರ ಮೆಟ್ಟ ಮಾಡ್ಯಾರ ಎಂಕಚಿ ಗ್ರಾಮದೊಳಗ ತಾಂಬಾದೊಳಗ ನೆನದಾರಿ ಎಂತ ಆಧ್ಯಾತ್ಮಿಕ ಜೀವಿಗಳ ಆಗ್ಯಾರೋ ಎಂತಿಂತ ಅವರ ಮೂಢ ನಂಬಿಕೆ ದೂರ ಮಾಡ್ಯಾರ ಇಂತಹ ಒಂದ ಸತ್ಪುರುಷರ ಪವಾಡ ನಾನು ಹೇಳ ಹೌದವಾ ಏನೋ ಹೆಚ್ಚು ಕಮ್ಮಿ ಆದ್ರ ಮಾಪಿ ಇರ್ಲಪ್ಪ ನನಗ ಬಹಳ ದೂರ ಬ್ಯಾಡ ಇಲ್ಲೇ ಸಂಗೋಗಿ ಐತಿ ಜಗದಾಗ ಸತಿಪತಿ ಇಬ್ರು ಜೀವನ ಮಾಡ್ತಿರ ಸಂಗೋಗಿ ಊರಾಗ ವರ್ಸಾಯ್ತ ಮಕ್ಕಳ ಒಟ್ಟ ಏ ಇದೆ ನಮ್ಮ ದಾವಲ ಬೇಡ್ಕೊಂಡಾರ ನೀನು ಮಕ್ಕಳ ಕೊಟ್ಟ ಮುಂದೊಂದು ಕಾಯಕ್ ನಡೆಸುವೆ ಒಟ್ಟ ನಮಗ ಬಂಜತನ ದೂರ ಆಗ್ಲಿ ಅಂತ ದಾವಲ ಮಲಿಕಗ ಬೇಡ್ಕೊಂಡಾರಪ್ಪ ಆಗ ನಮಗ ಮಕ್ಕಳ ಕೊಟ್ಟ ನನ್ನ ದುಡುಕಿ ತೀರಿಸುವೆನಗ ಹುಟ್ಟಿದ ಕೂಸಿನ ಎದ್ದತನ ಕುದಿಸಿದ ಅಣ್ಣಿನ ಹುಟ್ಟಬೇಕು ಹಣ್ಣಿನ ಒಳಗ ಎದ್ದುವೆ ನಾನು ಹಿಂಗ ಬೇಡ್ಕೊಂಡು ಬಳಕ ಮಗ ಹುಟ್ಟನ ಆಕೆಯ ಹೊಟ್ಟೆ ಮುಂದ ಬಹಳ ದಿವ್ಸ ಬಾಳ ಕಿರಿಕಿರಿ ನಡೀತೋ ಮನೆಯ ಬೇಡ್ಕೊಂಡ ಕರೆ ಮಗನ ಎದ್ದು ಅದಕ್ಕಿಗಿ ಮನಸ್ಸ ಏ ಮಗನ ಮಮತೆಯಿಂದ ಪ್ರೀತಿ ಉಕ್ಕಿ ಹರಿತಿತ್ತು ಆಗ ಎಂತ ಮಗನ ಹೆಂಗ ಎದ್ಲಿ ಬಿಸಿ ಅನ್ನದವ ತಾಯಿ ಕಳ್ಳ ತಿಳದ ಒಟ್ಟ ಹೆಸರನ್ನು ಹುಟ್ಟಿದ ಕೂಸಿಗೆ ಕಿರಿಕಿರಿಯಾದ ಬಳಿಕ ಹೊರ ಮುಂದ ಕೂಸ ಹುಟ್ಟಿದ ಬಳಕ ತಾಯಿ ನಿನ್ನ ಮನದ ದಾವಲ ಮಲಕಗ ಹೋದ ಅನ್ನದಾಗಿ ಅದ ನಂದಿಯೇ ಎಷ್ಟ ಕೇಳಿ ಸತಿ ಪತಿ ಮಡಿದಿಂದ ಎದ್ದಾರ ಅಲ್ಲಿದ ದಂಡವತ್ ಹಾಕ ಹೋಗ್ಯಾರ ಧಾವಲ್ ಮಲಿಕಾಗ ಸುತ್ತ ದಂಡ್ವತ್ ಹಾಕಿ ಅನ್ನ ಕುದಿಸ್ಯಾರ ಬೊಗನ್ಯಾಗ ಗಿಂಟಲ್ ಗಂಟ್ಲೆ ಅನ್ನ ಕುದಿಯತ್ತಿತ್ತು ತಿಳ್ರಿ ಕುದಿವಂಗ ಅಂತ ಅನ್ನದ ಒಳಗ ಮಗನ ಒಳಗ ಇಟ್ಟ ಕೂದಿ ಅನ್ನದೊಳಗ ಮಗನ ಒಗದ ತಗದಾಳೋ ಅಕ್ಕಿ ಭಕ್ತಿಯಿಂದ ಕೂಸ ಹೂವಿನಂಗ ಬಂದ ನಾವಾದ್ರೂ ನೀವಾದ್ರೂ ಬರೇ ಜರ ಸುಟ್ಟ ಇದ್ರಿ ಎಷ್ಟೋ ಆತ್ಮಕ ಬೆಂಕಿ ಹತ್ತದಪ್ಪ ಮಾನವರಿಗಿಗ ಅಂತ ಕೂಸ ಬೆಂಕಿಯಾಗ ಬಿದ್ದಂಗಾಗಿತ್ತು ಆಗಿನ ಗಳಿಗೆ ಜರ ಮೈಯ ಮ್ಯಾಲ ಕಲಿ ಎದ್ದೆಲ್ಲೋ ಖುಷಿಗ ಕೊಂಡವರ ಭಕ್ತರ ಉದ್ಧಾರ ಮಾತ್ರ ಮಾಡ್ಯಾನೇ ಹೌದವಾ ಅದಕ್ಕ ಹಜರತ್ ದಾವಲ್ ಮಲಿಕನ ನಾಮ ಕೂಗ್ತಾರೋ ಹಿಂಗ ಎಷ್ಟೋ ಭಕ್ತರು ಎಲ್ಲ ಉದ್ದಾರ ಆಗ್ಯಾರ ಅವನ ಕೈ ಇದು ವಾಲದ ಇನ್ನ ಹೆಣ್ಣ ಮಗಳ ಬಿಡ್ಕೊಂಡೆ ಏನಂತ ಬೇಡ್ಕೊಂಡಿದ್ದ ಮಗಳ ಹುಟ್ಟಿದ ಬಳಕ ನಿನಗ ಕುರಿ ಮಾಡ್ತನೋ ಹಿಂಗ ಮಗಳ ಹುಟ್ಟಿದ ನನಗೆ ಮರ್ತ ಬೆಟ್ಟಳ ಆಗಿನ ಗಳ ಹುಟ್ಟಿದ ಕೂಸ ಹತ್ತ ವರ್ಷ ಆದ್ರೂ ಮಾತಾಡ್ಲಿಲ್ಲಾಗ ಕೂಸ ಹತ್ತು ವರ್ಷ ಆದ್ರೂ ಬರಲಿ ಏನ್ ಮಾಡ್ತಾರ ಮಾತಾ ಬರೋದಕ್ಕಾಗಿ ಶ್ಯಾನ ಕೇಳರ ಕೇಳೋ ಅಲ್ಲಿ ಹೊತ್ತಿಗೆ ಒಳಗ ಇದೇ ದಾವಲು ಮಲ್ಲಿಕಿಂದ ಇದೇ ಬೇಡ್ಕೊಂಡ ಬಿಟ್ಟದ ಸುದ್ದಿ ಅದರ ಒಳಗ ತಿಳದ ಆಮ್ಯಾಲ ಮಂತ್ರಿಸಿದ ನೀರ ಕುಡ್ಯಾರ ಖುಷಿಗ ನೀರ ಕುಡದ ಬಳಕ ಮಾತಾಡ್ತಿತ್ತು ದರ್ಗದ ಎದುರೀಗ ಇಂಥವೆಷ್ಟೋ ಪವಾಡ ಆಗ್ಯಾವಪ್ಪ ಜಗತ್ತ ಅಂದ್ರ ಬಾಳ ವ್ಯತ್ಯಾಸ ಐತಿ ಏ ಎರಡು ಧರ್ಮ ಕೂಡ ಒಂದರ ಒಳಗ ಅದಕ್ಕೆ ಹಿಂದೂ ಮುಸ್ಲಿಮ್ ಭೇದ ಇಲ್ಲ ತಾಂಬಾ ಊರೇ ಏನಾಗ ತಂಗಿ ದಾವಲ ಮಲಿಕ ಹೌದಾ ಮಾತೈತಿ ಹಂಗ ನೋಡ ಹೆಂಗ್ರಿ ಧಾವಲ್ ಮಲಿಕಂದ್ರ ಇವ ಮಲಿಕ್ ಮಲ್ಲಿಕಾರ್ಜುನನ ಮಲ್ಲಿಕಾರ್ಜುನ ಹೌದಿಲ್ಲ ದಾವಲ್ ಅಂದ್ರೆ ಇಸ್ಲಾಂ ಧರ್ಮದೊಳಗಿನ ಅವತಾರ ಹೌದು ಹಂಗ ಹಜಾರ್ ನಾಮ ಎದ ನೀನೇ ಹಜಾರ್ ನಾಮ ಅವನೇ ಹಜರತ್ ಧಾವಲ್ ಮಲಿಕ ಅಂತ ಹೇಳಿ ಅವನ ನಾಮಕರಣ ಬಂದ್ ಬರ್ಬೇಕ ಅದಕ್ಕೆ ಹಿಂದೂ ಮುಸ್ಲಿಮ್ ಭೇದ ಭಾವ ಇರ್ಲಾರದ ಊರ ಒಕ್ಕಟ್ಟಾಕಿ ಸಿಂಧಿ ಜಾತ್ರೆ ನಡ್ಸ್ತಾರಿ ಹ ಧಾವಲ್ ಮಲಿಕ ಮಲಿಕ ಅಂದ್ರ ಮಲ್ಲಿಕಾರ್ಜುನ ದಾವಲ್ ಅಂದ್ರ ನಮ್ಮ ಇಸ್ಲಾಂ ಧರ್ಮದೊಳಗಿನ ಒಳಗಿನ ದೇವರ ಅವತಾರ ಹೌದು ಹೌದ್ರಲೇ ನೀವು ಎರಡು ಕೂರ್ಸಿ தாவಲ ಮલિકಾ ಹೌದು ಹೌದು ಕರೆ ಅದಕ್ಕೆ ಒಂದು ಪದ್ಯದೊಳಗೆ ಒಂದು ಮಾತು ಹೇಳಾರೆ ಏನು ಅಂತ ಹೇಳಾರೆ ದಂಗಿ ನಡಿರಯ್ಯ ಶ್ರೀ ಶೈಲಗರಿ ಗಿರಿಗಿ ಗಿರಿಗಿ ಶ್ರೀ ಸಲೆಂಬು ನಾಮ ಎಲ್ಲರಿಗಿ ಎಲ್ಲರಿಗಿ ಇಲ್ಲ ಇಂದಿನವರಿಗೆ ಪ್ರಸಿದ್ಧವಾದಿತ್ತೋ ಹೌದು ಹೌದು ಎರಡು ಅಕ್ಷರ ಕೂಡಿ ದಾವೋಲ ಮಲಿಕ್ ಆಗೈತಿ ಸಾರತೈತಿ ಯಾಕಂದ್ರ ಈ ತಾಂಬ್ರಗಾಮ್ ಗ್ರಾಮ ಅಂದ್ರೆ ಹೆಂಗ್ರಿಪಿ ಸಂತ ಹೌದ ಅವ್ರವ್ರ ಶರಣ್ರಿ ಹೆಂಗಾಗಿ ಹೋಗ್ಯಾರಪ್ಪ ಅಂದ್ರೆ ಈಗ ನಾವ್ ನೀವ್ ಹೆಂಗ್ರಿ ಎಲ್ರಿ ನಮಗ್ ಬಹಳ ಕಾಡಾಟ ಐತಂದ್ರ ಮನುಷ್ಯನಲ್ಲಿ ಗುಣ ಹೆಂಗಿರ್ಬೇಕು ಮತ್ತೊಬ್ಬರ ಉದ್ಧಾರ ಆಗ್ಲಕತ್ರಂದ್ರೆ ಅವ್ರ್ದ ನೋಡಿ ನಮ್ಮ ಮನಸ್ಸಿಗೆ ಆನಂದ ಪಡಬೇಕು ಅದು ಮನುಷ್ಯನ ನಿಜ ಗುಣ ಹೌದು ಹೌದ್ಲ ಈ ಒಳಗೆ ಒಂದೊಂದು ಗುಣಗಳು ಇದಾವ ರೀ ಗುಣ ಹಾಂ ಹಾಂ ಅವು ನಮ್ಮವೂ ಆಗಲಿ ಆಯ್ ನಮ್ಮ ಮತ್ತೊಂದು ಆಗಲಿ ಖರೆ ಇದ್ಲು ನೆರಿ ಮನೆಕಿ ಎಮ್ಮಿ ಭಾಳ ಹಿಂಡ್ಲಕ್ಕ ಇತ್ತಂದ್ರೆ ಇಕಿದು ಯಾವಾಗ ರಕ್ತ ಹಿಂಡಸ್ಲಿ ಈ ಎಮ್ಮಿನ ಈ ಎಮ್ಮಿದು ರಕ್ತ ಯಾವಾಗ ಹಿಂಡಿಸ್ಲಿನ ಹೌದಲ್ಲ ಯಾಕ ಆಕಿದ ಬಹಳ ಮುಂದಾಗಲ್ಲ ಕೈತಲ್ಲ ಹೌದಲ್ಲ ಮುಂದೆ ಹೊಂಟಾಳ ಮತ್ತ ಮಬ್ಬ ನೆರಿ ಮನೆಯವ ಅವ ಎಲ್ರಿ ಒತ್ತಾಟಿಗೆ ದಾರು ಕುಡಿಲಾರದನ ಹೌದು ಸಂಸಾರ ಚಂದ ಹಂಗೆ ಮಾಡ್ಕೋತ ದುಡದ ತಂದ ಹೆಂಡ್ರೆ ಮಕ್ಕಳಿಗೆ ಹೊಟ್ಟಿಗೆ ಹಾಕಲಾಕತ್ತಂದ್ರ ಹೌದ ಇವಂದ್ ಯಾವಾಗ ಮುರಿಲಿ ಯಾಕ ಅದು ಅದ ಹೆಂಗ ತನಗ ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕ್ ಐತಿ ಮತ್ತೊಬ್ಬ ಹೌದು ಹೌದಲ್ಲ ತನಗ ಸಂಸಾರ ಮಾಡಿ ಉಣ್ಲಾಕ ಬರ್ಲಿಕ್ಕಂದ್ರ ಮಾಡಿ ಉಣ್ಣಾರ್ದ್ರೆ ನೋಡಿ ಕಲಿಬೇಕ ಕಲಿಬೇಕ್ರಿ ಕರೆ ಸಂಸಾರದೊಳಗೆ ಹುಳಿ ಹಿಂಡದಾಗ ಒಟ್ಟ ಮಾಡಬಾರ್ದ ಹೇಳ್ತಾನ ಬಾಳ ದಿವಸ ತಕ್ಕ ನಡೆಯಂಗಿಲ್ಲ ನಡೆಯಂಗಿಲ್ಲ ಮಾಟ ಮಂತ್ರ ಚಾಡಿ ಚಿಪ್ಪಾಟಿ ಮತ್ತ ಇನ್ನೊಂದು ಹೇಳೇನ ಮತ್ತೇನ್ರಿ ಈ ದರ್ಗಾದೊಳಗಿನ ಉಸ್ಕಾ ಓದ ಒಗದ್ರ ದಾವಲ್ ಮಲಗಿನ ಉಸ್ಕ ಒಗದ್ರ ಓದ್ ಉಸ್ಕಾ ಓದ ಮನಿ ಸುತ್ತಮುತ್ತ ಒಗದ್ರ ಸನೆ ಇದ್ದರು ಎಂತ ದೊಡ್ಡ ಸರ್ಪ ಐತೆ ಅಂದ್ರೂ ಸರ್ಪ ಸನೆ ಹಾ ಹೌದು ಹೌದಲ್ಲ ಅಂತ ಶಕ್ತಿ ಐತೆ ಅದ್ರೊಳಗೆ ಕರೀತಲ್ಲ ಇದು ಲೆಕ್ಕ ನೋಡಿದ್ರೆ ಎಲ್ಲ ಗಂಡ ಹಾಡ ಹೇಳಬೇಕಾಗಿತ್ತು ಇದನ್ನ ಸುದ್ದಿ ಹೇಳೇನ್ರಲ್ಲ ಅವನು ಏನು ಹೇಳ ಸೋಲಾಪುರ ಸೀತಾರಾಮ ಕೊಳದೊಳಗೆ ಹಾರಿದತ್ತ ಜಿಗದತ್ತ ಒಬ್ಬ ಹಿಡಿದತ್ತ ಅದನ್ನ ತಂದ ನೋಡಿ ಜೋಗುಳ ಪದ ಆಡ್ದ ಸೊಲ್ಲಾಪುರ್ ಸಿದ್ದರಾಮೇಶ್ವರ ಸುದ್ದಿ ಹೇಳತ್ತೆ ಇರ್ಲಿ ಹುಟ್ಟಿದ ಕೂಸ ಮಾತಾಡ್ತಿದ್ದಿಲ್ಲ ಕೂಸಿಗೆ ಮಾತು ಬರ್ತಿದಿಲ್ಲ ಅಡಿವ್ಯಾಗ ದನ ಕಾಯ್ತಿದ್ದೀವ ಸಿದ್ರಾಮೇಶ್ವರ ಅಡಿವ್ಯಾಗ ದನ ತಾಗ ಅವಾಗ ಯಾವ ಪಾರ್ವತಿ ಮತ್ತ ಪರಮಾತ್ಮ ಕೊಡ್ಕೊಂಡ ರೂಪ ಬದಲಿ ಮಾಡಿ ಅನ್ನ ಮಸರ ಬೇಕ ಹೇಳಿದಾಗಿ ಸಿದ್ರಾಮೇಶ್ವರ ಪ್ರಥಮದೊಳಗ ಮನಿಗಿ ಬಂದು ಎಪ್ಪ ಅನ್ನ ಕೂಡ ಅಂದಿಲ್ಲ ಇಲ್ಲ ಯವ್ವ ಅನ್ನ ಮಸ್ರೂಡ್ದಿ ಪ್ರಥಮದೊಳಗ ಯವ್ವ ಕೂಡ ಎಪ್ಪ ಕೂಡ ಅಂದಿಲ್ಲ ಇಲ್ಲ ಮಾ ಅಪ್ಪ ಹೆಂಗಿಲ್ಲ ದೊಡ್ಡವ ಆಗತ್ತನು ಇಲ್ಲ ಇಲ್ಲಿಯಾದ್ರೂ ಬೇಕಾ ಬೇಕಿಲ್ಲ ತಾಯಿ ಅನ್ನುವಂತ ಶಬ್ದ ಹಿಂಗೈತಿಪ್ಪ ಅಂದ್ರೆ ಹೌದು ಜಗತ್ತಿನೊಳಗ ಎಲ್ಲಾರ ಜಾಗ ಎಲ್ಲಾರು ತಗೋಬಹುದು ಜಾಗ ತಗೋಲಾ ಕ್ಯಾರಿ ಆಗಂಗಿಲ್ಲ ಸಾಕಾಗಂಗಿಲ್ಲ ಒಂದಾನೊಂದು ಟೈಮ್ ಒಳಗ ಏನಾಗಿದ್ದೇವ ನಮ್ಮ ಕಣದ ಲಕ್ಷ್ಮಣನ್ ಯಾವ ಋಣ ಮುಟ್ಟಸಲಾಕ ಬರ್ತೈತಿ ಹೌದ ಹೌದಾ ಅವನ ಋಣ ಮುಟ್ಟಿಸಲಾಕ